ನಮಸ್ಕಾರ ವೀಕ್ಷಕರೇ, ಇವತ್ತಿನ ಸಂಚಿಕೆ ಪೋಷಕರಿಗೆ ಅತ್ಯಂತ ಮುಖ್ಯವಾದದ್ದು. ಎಸ್ಪೆಷಲಿ ಒಂದು ಅಡೋಲೆಸೆನ್ಸ್ ಏಜ್ ಮತ್ತು ಟೀನೇಜ್ ಅಲ್ಲಿರೋ ಮಕ್ಕಳು ಇದ್ದಿದ್ದೇ ಆದ್ರೆ ಈ ಎಪಿಸೋಡ್ ಅಂತೂ ಖಂಡಿತ ನಿಮ್ಗೆ ಉಪಯೋಗಕರ ಆಗುತ್ತೆ. ಯಾಕೆಂದ್ರೆ ಮಕ್ಕಳಲ್ಲಿ ಆಗುವ ಹಾರ್ಮೋನಲ್ ಚೇಂಜಸ್ ಇಂದ ಎಷ್ಟೋ ಜನ ಮಕ್ಕಳು ಒಳಗಡೆನೆ ವಿಪರೀತವಾದ ನೋವನ್ನು ಅನುಭವಿಸ್ತಾ ಇರ್ತಾರೆ ಅಥವಾ ದ್ವಂದ್ವಕ್ಕೆ ಒಳಗಾಗಿರ್ತಾರೆ. ಅವರ ಬಿಹೇವಿಯರ್ನ ನೋಡಿ ತಂದೆ ತಾಯಿಗೆ ಇದ್ಯಾಕೆ ಹೀಗಾಡ್ತಾ ಇದೆ ನನ್ನ ಮಗು ಸಡನ್ ಆಗಿ, ಇಷ್ಟು ವರ್ಷ ಸರಿಯಾಗೇ ಇತ್ತಲ್ಲ ಅಂತ ಅವ್ರಿಗೂ ಆ ಒಂದು ಕಂಡೀಷನ್ ವಿಚಿತ್ರ ಅನ್ಸಕ್ ಶುರುವಾಗುತ್ತೆ. ಇದನ್ನ ಸರಿಯಾಗಿ ನಿಭಾಯಿಸೋಕೆ ಮಕ್ಕಳಿಗೆ ತಂದೆ ತಾಯಿಗೆ ಬರ್ದೇ ಇದ್ದಲ್ಲಿ ವಿಚಿತ್ರವಾದ ಸಮಸ್ಯೆಗಳು ಇಡೀ ಫ್ಯಾಮಿಲಿಗೆ ಬಂದೋದಂಗೆ ಆಗೋಗುತ್ತೆ. ಸೊ ಈ ಬಾಡಿ ಚೇಂಜಸ್ ಅಥವಾ ಹಾರ್ಮೋನಲ್ ಚೇಂಜಸ್ ನ ಹ್ಯಾಂಡಲ್ ಮಾಡುವಂತಹ ವಿಚಾರವನ್ನ ಪೇರೆಂಟ್ಸ್ ಆಗಿ ಸೂಕ್ಷ್ಮವಾಗಿ ಸೂಕ್ತವಾಗಿ ತಿಳ್ಕೊಳ್ದೇ ಇದ್ರೆ ಖಂಡಿತ ನೀವು ಆ ಮಗುಗೂ ಆ ಫೇಸ್ ಅನ್ನ ದಾಟೋಕೆ ಸಹಾಯ ಮಾಡಕ್ಕೆ ಆಗೋದಿಲ್ಲ. ಮಗುಗೆ ದೇಹದಲ್ಲಿ ಹಾರ್ಮೋನ್ಸ್ ಕೆಲವೊಂದು ನಿರ್ದಿಷ್ಟವಾದ ಏಜ್ ಅಲ್ಲಿ ಚೇಂಜ್ ಆಗ್ತಾ ಇದ್ದಾಗ ತುಂಬಾ ನೆಗೆಟಿವ್ ಥಾಟ್ಸ್ ಬರೋದು, ವಲ್ಗರ್ ಥಾಟ್ಸ್ ಬರೋದು, ಸೆಕ್ಷುವಲ್ ಥಾಟ್ಸ್ ಬರೋದು, ಅಥವಾ ತನ್ನ ಬಾಡಿ ಬಗ್ಗೆ ತನಗೆ ತುಂಬಾ ಶೇಮ್ಫುಲ್ ಅಂತ ಅನ್ಸುವಂತ ಕಂಡೀಷನ್ ಬರೋದು, ಈ ತರ ಚಿತ್ರ ವಿಚಿತ್ರವಾದ ಹಿಂಸೆಗಳು ಅನುಭವಕ್ಕೆ ಬರುತ್ತೆ. ಆದ್ರೆ ತಂದೆ ತಾಯಿ ಇದನ್ನೆಲ್ಲ ಇದ್ಯಾಕೋ ತಪ್ಪುದಾರಿ ಹಿಡಿದು ಬಿಡ್ತಾ ಇದ್ಯಾ ನನ್ ಮಗು ಅನ್ನೋ ಭಯಕ್ಕೆ ಒಳಗಾಗ್ಬಿಡ್ತಾರೆ. ಅಂಡ್ ಈ ತರದ ಪರಿಸ್ಥಿತಿಯಲ್ಲಿ ಆ ಮಗು ಕೂಡ ಆ ಸಿಚುವೇಶನ್ ಓವರ್ ಅನಲೈಸ್ ಮಾಡೋದು, ಓವರ್ ಆಗಿ ಕಾಶಿಯಸ್ ಆಗಿರೋಕೆ ಟ್ರೈ ಮಾಡೋದು, ಕದ್ದು ಮುಚ್ಚಿ ಏನೋ ಮಾಡೋ ತರದ್ ಮಾಡೋದು, ಓವರ್ ಸೆನ್ಸಿಟಿವ್ ಆಗಿರೋದು, ಓವರ್ ಶೈ ಆಗಿರೋದು, ಓವರ್ ನೆಗೆಟಿವ್ ಆಗಿರೋದು, ಈ ತರ ವಿಚಿತ್ರವಾದ ಒಂದು ಪರ್ಸನಾಲಿಟಿ ಶಿಫ್ಟ್ ಅಥವಾ ಚೇಂಜ್ ಕೂಡ ಆಂಕ್ಷಿಯಸ್ ಆಗಿ ಅಂದ್ರೆ ಉದ್ವೇಗದ ರೀತಿಯಲ್ಲಿ ಮಗುವಲ್ಲಿ ಬದಲಾವಣೆ ಆಗಕ್ಕೆ ಶುರುವಾಗುತ್ತೆ. ಕೆಲವ್ರಿಗೆ ಅದು ನಿರ್ದಿಷ್ಟವಾದ ದೈಹಿಕ ಕಾಯಿಲೆ ಅಥವಾ ಸಿಮ್ಸ್ ದೈಹಿಕ ಕಾಯಿಲೆ ಅಥವಾ ಸಮಸ್ಯೆ ಆಗಿ ತೋರಿಸ್ಕೊಂಡ್ರು ಕೂಡ ಕೆಲವ್ರಿಗೆ ಅದು ನಾನು ಆಗ್ಲೇ ಹೇಳ್ದಾಗೆ ಬಿಹೇವಿಯರ್ ಅಲ್ಲೇ ವಿಚಿತ್ರವಾದ ಬದಲಾವಣೆ ರೀತಿ ಕಂಡುಬರಕ್ಕೆ ಶುರುವಾಗುತ್ತೆ. ಸೊ ಯಾವ ರೀತಿ ಸಹಾಯ ಮಾಡ್ಬೋದು ಈ most critical phase of parenting and even growth ಇಬ್ಬರಿಗೂ ಸಹಾಯ ಆಗೋ ತರ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಮಗುಗೆ ಖಂಡಿತವಾಗಿಯೂ ಒಂದು ಪ್ರೊಫೆಷನಲ್ ಹೆಲ್ಪ್ ಸಾಕಷ್ಟು ಸರಿ ಬೇಕಾಗತ್ತೆ. ಅಂದ್ರೆ ತಂದೆ ತಾಯಿಯಾಗಿ ನೀವು ಕೇಳಕ್ಕೆ ಹಲವಾರು ವಿಚಾರಗಳು ಮುಜುಗರ ಆಗಬಹುದು, ಮಗುಗೆ ಹೇಳ್ಕೊಳಕ್ಕೆ ತುಂಬಾ ಇರುಸ್ಮುರ್ಸಾಗಬಹುದು. ಆಗ ಒಬ್ಬ ಥರ್ಡ್ ಪಾರ್ಟಿಯನ್ನ ಒಂದು ಕೌನ್ಸಿಲಿಂಗ್ ರೀತಿಯಲ್ಲೋ ಅಥವಾ ಒಬ್ಬ ಮೆಂಟರ್ ರೀತಿಯಲ್ಲೋ ಅಥವಾ ಯಾವ್ದೋ ಫ್ಯಾಮಿಲಿಯಲ್ಲಿ ಮಗು ತುಂಬಾ ಕಂಫರ್ಟಬಲ್ ಆಗಿರೋ ತಿಳ್ಕೊಂಡಿರೋ ವ್ಯಕ್ತಿಯ ಒಂದು ಹೆಲ್ಪ್ ರೀತಿಯಲ್ಲೋ ಬಂದಾಗ ಮಗು ಮುಕ್ತವಾಗಿ ತನ್ನ ವಿಚಾರಗಳನ್ನ ಓಪನ್ ಮಾಡೋಕೆ, ಶೇರ್ ಮಾಡೋಕೆ ಒಂದು ಪ್ಲಾಟ್ಫಾರ್ಮ್ ಕೊಟ್ಟಾಗ ಆಗುತ್ತೆ. ಅಷ್ಟೇ ಅಲ್ಲ, ಅಲ್ಲಿ ಶೇರಿಂಗಿನ ಜೊತೆಯಲ್ಲಿ ತನ್ನ ವಿಚಿತ್ರವಾದ ಕೆಲವು ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾ ಇದೆ, ಇಲ್ಲೊಂದು ಸೇಫ್ಟಿ ಇದೆ, ಇವ್ರು ಇದನ್ನ ಕಾನ್ಫಿಡೆನ್ಷಿಯಲ್ ಆಗಿ ಇಟ್ಕೊಳ್ತಾರೆ, ನನ್ ಬಗ್ಗೆ ಯಾವುದೇ ತಪ್ಪಭಿಪ್ರಾಯ ಇವ್ರಿಗೆ ಬರೋದಿಲ್ಲ ನಾನು ಇದನ್ನ ವ್ಯಕ್ತಪಡಿಸಿದ್ರೆ ಅನ್ನೋ ಕಾನ್ಫಿಡೆನ್ಸ್ ಬರೋದ್ರಿಂದ ಅದನ್ನ ಹೊರ ಹಾಕೋಕೆ, ಟ್ರಾನ್ಸೆಂಡ್ ಅಂದ್ರೆ ಅದನ್ನ ಗೆದ್ದು ಮುಂದಕ್ಕೆ ಹೋಗಕ್ಕೆ ಮಗುವಿಗೆ ಖಚಿತವಾಗಿ ಸಹಾಯ ಆಗುತ್ತೆ. ಸೊ ಮೊದಲನೇದಾಗಿ ಒಂದು ಓಪನ್ ಟಾಕ್, ಮುಕ್ತವಾಗಿ ಮಾತಾಡೋಕೆ ಒಂದು ಸಹಾಯವನ್ನ ನೀವು ಮಗುಗೆ ಕೊಡ್ಬೇಕಾಗತ್ತೆ. ಎರಡನೇದು ತಂದೆ ತಾಯೇ ಕೊಡ್ಬೋದಾಗಿರುವಂತ ಒಂದು ಇಮೋಷನಲ್ ಸಪೋರ್ಟ್.
ಇಲ್ಲಿ ಇಮೋಷನಲ್ ಸಪೋರ್ಟ್ ಅಂದ ತಕ್ಷಣ ಯಾವ ರೀತಿ, ಯಾಕಂದ್ರೆ ನಾವು ಯೂಶಲಿ ಮಗು ವಿಚಿತ್ರವಾಗಿ ಆಡಿದ ತಕ್ಷಣ ತುಂಬಾ ಕೋಪ ಮಾಡ್ಕೋತೀವಿ, ನಾವು ಡಿಸ್ಟರ್ಬ್ ಆಗ್ಬಿಡ್ತೀವಿ, ಅಯ್ಯೋ ಏನಾಯ್ತಪ್ಪ ಅಂತ ನಾವು ದೇವ್ರಿಗೆ ಹರಕೆ ಎಲ್ಲ ಕಟ್ಕೊಳ್ಳೋ ಲೆವೆಲ್ಗೆ ಆಗೋಗ್ಬಿಟ್ಟಿದೆ ಅಂತ ತುಂಬಾ ಜನ ಪೇರೆಂಟ್ಸ್ ಹೇಳ್ತಾರೆ. ಸೊ ಇನ್ ರಿಯಲ್ ಸೆನ್ಸ್ ಈ ಇಮೋಷನಲ್ ಸಪೋರ್ಟ್ ಅಂತಂದ್ರೆ ಮಗು ಆ ಥರದೇನೋ ಸೂಕ್ಷ್ಮವಾದ ವಿಷಯವನ್ನ ಹಂಚ್ಕೊಳಕ್ ಬಂದಾಗ ಅದನ್ನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡುವಂಥದ್ದಲ್ಲ. ಮಗು ಸ್ವಲ್ಪ ಆದ್ರೂ ಕಂಫರ್ಟಬಲ್ ಆಗಿ ನಿಮ್ಮ ಹತ್ರ ಅದನ್ನ ಹೇಳ್ಕೊಳ್ಳುವಂತ ಒಂದು ವಿಷಯ. ಅಂಡ್ ಇದನ್ನ ಡಿಸ್ಮಿಸ್ ಮಾಡೋಣ, ಅಯ್ಯೋ ಇದೆಲ್ಲ ಏನ್ ದೊಡ್ಡ ವಿಷಯ, ಇದೆಲ್ಲ ಏನ್ ನಮ್ಗೆಲ್ಲ ಅನುಭವಕ್ಕೆ ಬಂದೇ ಇಲ್ವಾ ಅಂತ ಒಂದು ಟ್ರಿವಿಯಲ್ ಇಶ್ಯೂ ತರ ಅದನ್ನ ಇಗ್ನೋರ್ ಮಾಡೋ ತರ ಮನಸ್ಥಿತಿ ಪೇರೆಂಟ್ಸ್ ಇರಬಾರ್ದು. ಸೊ ಮಗುಗೆ ಹೌದು ನಾನು ಹೇಳ್ಕೊಂಡ್ರೆ ನನ್ಗೆ ಯಾವ್ದೋ ರೀತಿ ಮಾರ್ಗದರ್ಶನ ಸಿಗತ್ತೆ ತಂದೆ ತಾಯಿ ಹತ್ರ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ಬರೋ ರೀತಿಯಲ್ಲಿ ಆ ಸ್ಪೇಸ್ ಅನ್ನ, ಆ ಒಂದು ವಾತಾವರಣವನ್ನ ತಂದೆ ತಾಯಿ ಕ್ರಿಯೇಟ್ ಮಾಡ್ಕೊಡ್ಬೇಕು. ಮಾತಾಡಿದ ತಕ್ಷಣ, ಏನೋ ಸೆನ್ಸಿಟಿವ್ ಆಗಿ ಹೇಳಿದ ತಕ್ಷಣ, ಅಥವಾ ನಂಗೆ ಈ ತರ ಕೆಟ್ಟ ವಿಚಾರ ಬರ್ತಾ ಇದೆ ಅಂದ ತಕ್ಷಣ ಸುಮ್ನೆ ಇರು ಹಾಗೆ ಹೀಗೆ ಅಂತ ಕೆಟ್ಟ ಕೆಟ್ಟದಾಗ ನೀವೇ ಬೈಯಕ್ ಶುರು ಮಾಡಿದ್ರೆ ಮಗುಗೆ ನಿಮ್ಮ ಮೇಲೆ ಆ ಕಾನ್ಫಿಡೆನ್ಸ್ ಬರೋಕೆ ಸಾಧ್ಯ ಇಲ್ಲ. ಸೊ ಎರಡನೇದು ನೀವೇ ಆ ಇಮೋಷನಲ್ ಸಪೋರ್ಟ್ ನ ಕೊಡೋದು. ಮೂರನೇದು, I am sure ತುಂಬಾ ಜನ ಪೇರೆಂಟ್ಸ್ ಇದ್ ಮಾಡ್ತಾ ಇರ್ತಾರೆ, ಬಟ್ ಈ ತರದ ಚೇಂಜಸ್ ಆದಾಗ ಇದು ಕೂಡ ಸಹಾಯ ಆಗತ್ತೆ ಅನ್ನೋದು ತುಂಬಾ ಜನ ಗೊತ್ತಿರಲ್ಲ. Healthy life style, ಮಗುಗೆ ಆ ಏಜ್ ಅಲ್ಲಿ ತುಂಬಾ ಒಳ್ಳೆ ನ್ಯೂಟ್ರಿಷಸ್ ಫುಡ್ ಅನ್ನ ಕೊಡೋದಿರಬಹುದು, ಅಥವಾ ಆ ಒಂದು ಏಜ್ ಅಲ್ಲಿ ಏನಾದ್ರೂ ಡೆಫಿಷಿಯನ್ಸಿ ಕ್ರಿಯೇಟ್ ಆಗ್ತಾ ಇದ್ದು ವಿಪರೀತವಾದ ಚಟಪಟಿಕೆ ಆಗ್ತಾ ಇದೆಯಾ ಅಂತ ಐಡೆಂಟಿಫೈ ಮಾಡಿ ಅದಕ್ಕೆ ಸಂಬಂಧಪಟ್ಟ ಲೈಫ್ ಸ್ಟೈಲ್ ನ ಸ್ವಲ್ಪ ಮಟ್ಟಿನ ಚೇಂಜಸ್ ಗಳನ್ನ ಅಡಾಪ್ಟ್ ಮಾಡ್ಕೊಳ್ಳೋಕೆ ಯೋಗ ಇರಬಹುದು, ಪ್ರಾಣಾಯಾಮ ಇರಬಹುದು, ಅಥವಾ ಒಂದು ಜಾಗಿಂಗ್ ಇರ್ಬೋದು, ಸೈಕ್ಲಿಂಗ್ ಇರ್ಬೋದು, ತನ್ನ ಎನರ್ಜಿನ ಸರಿಯಾಗಿ ಹಾರ್ಮೋನಿಯಸ್ ಆಗಿ ಚಾನೆಲ್ ಮಾಡ್ಕೊಳ್ಳೋಕೆ ಅದಕ್ಕೆ ಬೇಕಾಗುವಂತ ಒಂದು ಮೈಂಡ್ ಸೆಟ್ ಅನ್ನ ಸರಿ ಮಾಡ್ಕೊಳ್ಳೋಕೆ. ಯಾಕಂದ್ರೆ ಆ ಏಜ್ ಅಲ್ಲಿ ಏನನ್ನ ನೋಡಿದ್ರು ಆಕರ್ಷಣೆ ಆಗ್ತಾ ಇದೆ, ಯಾರು ನೋಡಿದ್ರು ಒಂಥರ ಕಾಣಿಸ್ತಾ ಇದ್ದಾರೆ, ನನಗೆ ಒಂದ್ ರೀತಿ ವಿಚಿತ್ರವಾದ ಸೆನ್ಸೇಷನ್ಸ್ ಕ್ರಿಯೇಟ್ ಆಗ್ತಾ ಇದೆ ಅನ್ನೋ ಮನಸ್ಥಿತಿಯಲ್ಲಿ ಮಗು ಇರುತ್ತೆ. ಅದನ್ನ ಹೇಗೆ ಮುಕ್ತವಾಗಿ ಅದು ಹೇಳ್ಕೊಡುತ್ತೆ. ಇನ್ನು ತುಂಬಾ ಜನಕ್ಕೆ ಇದು ಗೊತ್ತಿಲ್ಲ, ಅಥವಾ ಇದು ತುಂಬಾ ಲೇಟರ್ ಸ್ಟೇಜ್ ಆಫ್ ಲೈಫ್ ಅಲ್ಲಿ ಬರುತ್ತೆ ಹೆಲ್ಪ್ಗೆ ಅಂತ ಅನ್ಸುತ್ತೆ. ಆದ್ರೆ ಈ ತರ ಹಾರ್ಮೋನಲ್ ಚೇಂಜಸ್ಗೆ ಒಳಗಾಗೋ ಮಕ್ಕಳಲ್ಲಿ ಇದು ಅದ್ಭುತವಾಗಿ ಸಹಾಯ ಮಾಡುತ್ತೆ. ಅದುವೇ ಮೆಡಿಟೇಷನ್. ಎಸ್, ತನ್ನದೇ ಪ್ರಾಣ ಅಥವಾ ತನ್ನದೇ ಒಂದು ಉಸಿರಾಟದ ಶಕ್ತಿಯಿಂದ ಆದ್ರೂ ಅಟ್ಲೀಸ್ಟ್ ಕಾನ್ಶಿಯಸ್ ಆಗಿ ಅಷ್ಟ್ರ ಮಟ್ಟಿಗಾದ್ರೂ ಒಂದು ಕಾನ್ಶಿಯಸ್ ಆಗಿ ಮಾಡುವ ಸಣ್ಣ ಪ್ರಮಾಣದ ಐದತ್ತು ನಿಮಿಷದ ಧ್ಯಾನ ಏನಿದೆ ಅದು ಮಗುವಲ್ಲಿ ತನಗೆ ಅರ್ಥ ಆಗದೆ ಇರೋ, ಮ್ಯಾನೇಜ್ ಮಾಡೋಕೆ ವಿಪರೀತ ಕಷ್ಟ ಆಗ್ತಾ ಇರೋ, ಹಂಚ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ ಅನ್ನೋ ಎಷ್ಟೋ ಒಂದು ಸಂದಿಗ್ಧ ಪರಿಸ್ಥಿತಿ, ಕಿರಿಕಿರಿ ಅಥವಾ ಬೇರೆ ರೀತಿಯ ಇಂಬ್ಯಾಲೆನ್ಸಸ್ ಅನ್ನ ಸರಿಪಡಿಸೋಕೆ ಅಥವಾ ಹ್ಯಾಂಡಲ್ ಮಾಡೋಕೆ ದೊಡ್ಡ ಪ್ರಮಾಣದಲ್ಲಿ ಸಹಾಯ ಮಾಡುತ್ತೆ. ಸೊ ಈ ಮೆಡಿಟೇಷನ್ ಪ್ರಾಕ್ಟೀಸಸ್ ಅನ್ನ ಮಗುವಿನಲ್ಲಿ ಸರಿಯಾದ ರೀತಿಯಲ್ಲಿ ಇನ್ಕಾರ್ಪೊರೇಟ್ ಮಾಡುವಂತ ಒಂದು ಅಮೋಘವಾದ ಪ್ರಯತ್ನ ಏನು ಯಾವ ತಂದೆ ತಾಯಿ ಮಾಡ್ತಾರೋ, ಯಾಕಂದ್ರೆ ಈ ಪ್ರಯತ್ನವನ್ನ ತಂದೆ ತಾಯಿ ಯಾರು ಇಂಟೆಲಿಜೆಂಟ್ ಆಗಿರ್ತಾರೋ, ಸ್ಮಾರ್ಟ್ ಎನಫ್ ಆಗಿರ್ತಾರೋ, ಮೆಚೂರ್ಡ್ ಆಗಿರ್ತಾರೋ ಅವ್ರು ಮಾತ್ರ ಅದನ್ನ ಮಗುಗೆ ಪ್ರೊವೈಡ್ ಮಾಡಕ್ಕೆ ಸಾಧ್ಯ. ಆದ್ರಿಂದ ಧ್ಯಾನ ಸ್ಥಿತಿಯಲ್ಲಿ ತನ್ನ ಎಷ್ಟೋ ದ ಸಂದಿಗ್ಧ ಪರಿಸ್ಥಿತಿಗಳನ್ನ, ಮನಸ್ಥಿತಿಯನ್ನ ನಿಭಾಯಿಸ್ಬೋದು ಮಗು ಅಂತ ಹೇಳ್ಕೊಡೋಕೆ ಸಹಾಯ ಆಗುವಂತಹ ಒಂದು ಮಾರ್ಗದರ್ಶನವನ್ನ ಮಕ್ಕಳಿಗೆ ನೀವು ಕೊಡ್ಬೋದಾಗಿದೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತಲ್ಲೂ ಹಂಚ್ಕೊಳ್ಳಿ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆ ನಾವು ಮತ್ತೆ ಭೇಟಿ ಆಗ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.